ಪ್ರಭು ಕ್ರಿಸ್ತರಲ್ಲಿ ನನ್ನೊಲವಿನ ಸಹೋದರ ಸಹೋದರಿಯರೇ, ವಿಶೇಷವಾಗಿ ಅವರ ತಾಯಿ, ತಂದೆ, ಸಹೋದರ ಸಹೋದರಿ, ಫಾದರ್ ಅಂತೋನಿ ಪೀಟರ್ ಇವರ ಈ ಅಕಾಲಿಕ ಮರಣಕ್ಕೆ ಯಾವ ರೀತಿಯ ಪ್ರಬೋಧನೆಯನ್ನು ಕೊಡಬೇಕು ತಿಳಿಯುತ್ತಿಲ್ಲ. ಇಪ್ಪತ್ತ ಮೂರನೇ ತಾರೀಕು ಮಧ್ಯಾಹ್ನ ಮೂರುವರೆ ಗಂಟೆಗೆ ಅವರ ಅಕಾಲಿಕ ಮೃತ್ಯು. ಸಂಜೆಯಷ್ಟರಲ್ಲಿ ಅವರೆಲ್ಲೋ ಪ್ರಬೋಧನೆ ಮಾಡಿದಂತಹ ಪ್ರಬೋಧನೆಯ ಒಂದು ಸಣ್ಣ ತುಣುಕು ವೈರಲ್ ಆಯಿತು. ಯಾವ ತಾಯಿಗೂ ತನ್ನ ಮಗನ ಸಾವನ್ನು ನೋಡುವ ಹಾಗೂ ಮಗನ ಸಮಾಧಿಗೆ ಮಣ್ಣು ಹಾಕುವ ಆ ನೋವು ಬರಕೂಡದು. ಅದಕ್ಕಿಂತಲೂ ಮಿಗಿಲಾದ ನೋವು ಇನ್ನೊಂದಿಲ್ಲ. ತೀವ್ರ ಮನ ಕಲಕಿದಂತಹ ಮಾತು. ಮರುದಿನ ನನಗೆ ಗೊತ್ತಾಯಿತು ಅವರ ತಂದೆ ತಾಯಿ ಗೋಪಾಳದ ಜಾರ್ಜ್ ಮಾಸ್ಟರ್ ಮನೆಯಲ್ಲಿದ್ದಾರೆ ಎಂಬುದಾಗಿ. ನಾನು ಹೋದೆ, ಅವರ ತಾಯಿಯನ್ನು ಸಾಂತ್ವನ ಪಡಿಸೋಣ ಎಂಬುದಾಗಿ. ಹೋದಾಗ ಮಹಿಳೆಯರು ಮಾತ್ರ ಇದ್ದರು. ಇವತ್ತಿನ ಶುಭ ಸಂದೇಶದಲ್ಲಿ ಓದಿದ ಹಾಗೆ ಆ ತಾಯಿ ಹಾಗೂ ಉಳಿದವರಲ್ಲಿ ರೋಧಿಸುತ್ತಿದ್ದರು. ಬಿಳುವಂಗಿಯನ್ನು ಧರಿಸಿ ಹೋದಂತಹ ನನ್ನನ್ನು ನೋಡಿದೊಡನೆ ಆ ತಾಯಿ ತೀವ್ರ ನೋವಿನಲ್ಲಿದ್ದರೂ ಕೂಡ ಎದ್ದು ಬಂದು ಓಡೋಡಿ ಬಂದು ನನ್ನನ್ನು ಅಪ್ಪಿ ಹಿಡಿದು ಸುಮಾರು ಹತ್ತು ನಿಮಿಷ ಕೇಳಿದ ಒಂದೇ ಪ್ರಶ್ನೆ, ಫಾದರ್ ನನ್ನ ರಾಜ ಎಲ್ಲಿ? ಫಾದರ್ ನನ್ನ ರಾಜ ಎಲ್ಲಿ? ತೋರಿಸಿರಿ, ತೋರಿಸಿರಿ, ತೋರಿಸಿರಿ. ಆ ಕ್ಷಣದಲ್ಲಿ ಏನ್ ಮಾತನಾಡ್ಬೇಕಂತ ನನಗೆ ಗೊತ್ತಿಲ್ಲ, ಮೌನವಾದೆ. ತಕ್ಷಣ ನನಗೆ ನೆನಪಿಗೆ ಬಂದಿದ್ದು ಹಾಗೂ ಆಗ ತಾನೇ ಮತ್ತೆ ವೈರಲ್ ಆಗಿದ್ದು, ಇಪ್ಪತ್ತ ಎರಡನೇ ತಾರೀಕು ಫಾದರ್ ಅವರು ತಮ್ಮ ಫೇಸ್ಬುಕ್ನಲ್ಲಿ ಅಪ್ಲೋಡ್ ಮಾಡಿದಂತಹ, ತಾನು ಸೇಲಂ ಧರ್ಮಕ್ಷೇತ್ರಕ್ಕೆ ಹೋಗಿ ಇಪ್ಪತ್ತೆರಡನೇ ತಾರೀಕು ಮರಿಯ ಮಗ್ದಲೇನಮ್ಮಳ ಕುರಿತು ಮಾಡಿದಂತಹ ಪ್ರಬೋಧನೆಯ ಆ ಇಪ್ಪತ್ತು ನಿಮಿಷಗಳ ಪ್ರಬುದ್ಧ ಪ್ರಬೋಧನೆ.
ಇಂದು ಆರಿಸಿದಂತಹ ಶುಭ ಸಂದೇಶವೂ ಕೂಡ ಅದೇ. ಮಗ್ದಲದ ಮರಿಯ, ಯೋವಾನ್ನಳು, ಯಾಕೋಬನ ತಾಯಿ ಮರಿಯಳು ಹಾಗೂ ಇತರ ಸ್ತ್ರೀಯರು, ಈ ತಾಯಿಯೊಂದಿಗಿದ್ದಂಥ ಸ್ತ್ರೀಯರಂತೆ ಕಣ್ಣೀರು ಹಾಕುತ್ತಾ ಓಡೋಡಿ ಯೇಸುವಿನ ಸಮಾಧಿಗೆ ಹೋಗುತ್ತಾರೆ. ನಾಲ್ಕು ಶುಭ ಸಂದೇಶಕಾರರು ಈ ಮಾತನ್ನು ಉಲ್ಲೇಖಿಸುತ್ತಾರೆ. ಮತ್ತಾಯನ ಶುಭ ಸಂದೇಶ ಇಪ್ಪತ್ತೆಂಟನೇ ಅಧ್ಯಾಯ, ಮಾರ್ಕನ ಶುಭ ಸಂದೇಶ ಹದಿನಾರನೇ ಅಧ್ಯಾಯ, ಲೂಕನ ಶುಭ ಸಂದೇಶ ಇಂದಿನ ಶುಭ ಸಂದೇಶ ಇಪ್ಪತ್ತ ನಾಲ್ಕನೇ ಅಧ್ಯಾಯ, ಯೋವಾನನ ಶುಭ ಸಂದೇಶದ ಇಪ್ಪತ್ತ ಅಧ್ಯಾಯ ಇಪ್ಪತ್ತನೇ ಅಧ್ಯಾಯ. ಮಗ್ದಲದ ಮರಿಯಳು ಹಾಗೂ ಇತರ ಮಹಿಳೆಯರು ಅಲ್ಲಿ ಹೋದಾಗ, ಹೇಗೆ ನಾನು ಆ ಮನೆಗೆ ಬಿಳಿ ವಸ್ತ್ರ ಧರಿಸಿ ಹೋದಾಗ ಅವರು ನನ್ನನ್ನು ಹಿಡಿದುಕೊಂಡು ಕೇಳಿದರು, ಅದೇ ಸಮಾಧಿಯ ಬಳಿ ಬಿಳಿ ವಸ್ತ್ರಧಾರಿಯಾಗಿದ್ದಂತಹ ಇಬ್ಬರು ದೇವದೂತರು ಕುಳಿತುಕೊಂಡಿದ್ದರು. ದೇವದೂತರೆಂದು ಇವರಿಗೆ ತಿಳಿದಿಲ್ಲ. ಇವರು ಕೇಳಿದ್ದು, ನಮ್ಮ ಪ್ರಭುವನ್ನ ಎಲ್ಲಿಟ್ಟಿದ್ದೀರಿ? ಆಗ ಆ ದೇವದೂತರು ಹೇಳಿದಂತಹ ಮಾತು, ಸಜೀವವಾಗಿರುವವರನ್ನ ಸತ್ತವರ ಮಧ್ಯೆ ಏಕೆ ಹುಡುಕುತ್ತಿದ್ದೀರಿ? ಸಜೀವವಾಗಿರುವವರನ್ನ, ಜೀವಂತವಾಗಿರುವವರನ್ನ ಸತ್ತವರ ಮಧ್ಯೆ ಏಕೆ ಹುಡುಕುತ್ತಿದ್ದೀರಿ? ಈ ಸಮಾಧಿಯ ಬಳಿಗೆ, ಈ ಸಮಾಧಿ ಸ್ಥಳಕ್ಕೆ ಯಾಕೆ ಬಂದಿದ್ದೀರಿ? ಅವರಿಲ್ಲಿಲ್ಲ. ಬಹುಶಃ ಆ ಮಾತನ್ನ ಈ ತಾಯಿಗೆ ನಾನು ಆ ದಿವಸ ಹೇಳಬೇಕಿತ್ತೇನೋ. ಸಜೀವವಾಗಿರುವಂತಹ ಅಂತೋನಿ ಪೀಟರ್ ನಿಮ್ಮ ರಾಜನನ್ನ ಸತ್ತವರ ಮಧ್ಯೆ ಏಕೆ ಹುಡುಕುತ್ತಿದ್ದೀರಿ? ಪ್ರಿಯರೇ, ನಾವು ಪ್ರೇಷಿತರ ವಿಶ್ವಾಸ ಸಂಗ್ರಹವನ್ನ ಪ್ರತಿ ಜಪಸರ ಅಥವಾ ಬಲಿಪೂಜೆಯ ಸಂದರ್ಭದಲ್ಲಿ ವಿಶ್ವಾಸದಿಂದ ಹೇಳುತ್ತೇವೆ. ಯಾಕೆ ನಾವು ಸಜೀವರವರನ್ನ ಅಥವಾ ಜೀವದಿಂದಿರುವವರನ್ನ ಸತ್ಯ ಸತ್ತವರ ಮಧ್ಯೆ ಹುಡುಕಬಾರದು? ಯಾಕಂದ್ರೆ ನಮ್ಮ ವಿಶ್ವಾಸವೇ ಅದು. ಆ ಪ್ರೇಷಿತರ ವಿಶ್ವಾಸ ಸಂಗ್ರಹದಲ್ಲಿ ನಾವು ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಒಂದು ಮಾತನ್ನ ಪ್ರತಿ ಬಾರಿ ಅರಹುತ್ತೇವೆ. ಆ ಮಾತು ಸಕಲ ಸಂತರನ್ನ ನಾವು ವಿಶ್ವಾಸಿಸುತ್ತೇವೆ. ವಿಭೂತಿ ಬುಧವಾರದಂದು ನಾವು ಹೇಳುವಂತ ಮಣ್ ಮಾತು, ತಲೆಗೆ ವಿಭೂತಿಯನ್ನು ಹಚ್ಚಿ, ಮನುಜ ನೀನು ಮಣ್ಣು, ನೀನು ಮಣ್ಣಿಗೆ ಹಿಂತಿರುಗುವೆ. ಮನುಜ ನೀನು ಮಣ್ಣು, ನೀನು ಮಣ್ಣಿಗೆ ಮರಳುವೆ. ನಿಜ, ಆದರೆ ಪೂರ್ಣ ಸತ್ಯವಲ್ಲ. ನಾವೆಲ್ಲರೂ ಕೂಡ ಮಣ್ಣು, ಮಣ್ಣಿಗೆ ಹಿಂತಿರುಗುತ್ತಿದ್ದೇವೆ. ಇವತ್ತು ನಮ್ಮ ಫಾದರ್ ರಾಜ ಅವರು, ಅಂತೋನಿ ಪೀಟರ್ ಅವರು ನಮಗಿಂತ ಮುಂಚೆ ಮಣ್ಣಿಗೆ ಹಿಂದಿರುಗಲು ಹೋಗಿದ್ದಾರೆ. ಆದರೆ ಅದು ಪೂರ್ಣ ಸತ್ಯವಲ್ಲ. ಅದೇ ಮಣ್ಣು, ಅದೇ ಬೂದಿಯಿಂದ ಹೊಸ ಜೀವ ಎಬ್ಬಿಸಲ್ಪಡುತ್ತೆ. ಮನುಷ್ಯ ಸತ್ತಾಗ ಹಾಗೂ ಆ ಸತ್ತ ದೇಹವನ್ನ ಸಮಾಧಿ ಮಾಡಿ ಅದು ಕೊಳೆತು ಆ ಒಂದು ಸಮಾಧಿಯೊಳಗೆ ಮಣ್ಣಾದಾಗ ಮಾತ್ರ ಆ ಪ್ರಕ್ರಿಯೆ ಇದೇನಿವತ್ತು ನಡೀತಾ ಇದೆಯೋ ಆ ಪ್ರೋಸೆಸ್, ಆ ಪ್ರಕ್ರಿಯೆ ನಡೆದಾಗ ಮಾತ್ರ ಅವರು ಸಜೀವವಾಗಿರುವುದು ನಮಗೆ ಗೋಚರಿಸುತ್ತದೆ. ಯಾಕೆ ಹೇಳಿ? ಕಳೆದ ಎರಡು ದಿನಗಳಿಂದ ಸಾಮಾಜಿಕ ಜಾಲತಾಣಗಳಲ್ಲಿ ನೀವು ಸಕ್ರಿಯವಾಗಿದ್ದರೆ ನಿಮಗೆ ತಿಳಿಯುತ್ತೆ, ಫಾದರ್ ಅಂತೋನಿ ಪೀಟರ್ ಸಜೀವವಾಗಿದ್ದಾರೆ. ಅವರು ಮಾಡಿದಂತಹ ಒಳ್ಳೆಯ ಕೆಲಸಗಳು, ಅವರ ಗುಣಗಳು, ಅವರ ಮಾನವೀಯ ಮೌಲ್ಯಗಳ ಬಗ್ಗೆ ಪುಂಖಾನುಪುಂಖವಾಗಿ ಕಮೆಂಟ್ಸ್ಗಳನ್ನ ನೀವು ಓದುತ್ತೀರಿ. ಮೊನ್ನೆ ಒಬ್ರು ನಮಗೆ ಕಮೆಂಟ್ ಹಾಕ್ತಾರೆ, ಫಾದರ್ ಫಾದರ್ ಅಂತೋನಿ ಪೀಟರ್ ಬಗ್ಗೆ ನಾನು ಅವರನ್ನು ಇದುವರೆಗೆ ಭೇಟಿ ಮಾಡಲಿಲ್ಲ, ಅವರನ್ನ ನಾನು ವೈಯಕ್ತಿಕವಾಗಿ ಮಾತನಾಡಿಯೂ ಇಲ್ಲ, ಆದರೆ ನಿನ್ನೆಯಿಂದ ಫೇಸ್ಬುಕ್ನಲ್ಲಿ, ವಾಟ್ಸಪ್ನಲ್ಲಿ, ಇನ್ಸ್ಟಾಗ್ರಾಮ್ನಲ್ಲಿ ಅವರ ಬಗ್ಗೆ ಬರುವಂತಹ ಆ ಒಂದು ಕಮೆಂಟ್ಸ್ಗಳು, ಹಾಡುಗಳು, ಆ ರೀಲ್ಸ್ಗಳನ್ನು ನೋಡಿದಾಗ ನನ್ಗನ್ಸುತ್ತೆ ಅವರು ಸತ್ತಿಲ್ಲ, ಅವರೆಲ್ಲರ ಹೃದಯಗಳಲ್ಲಿ ಸಜೀವವಾಗಿದ್ದಾರೆ, ಜೀವಂತವಾಗಿದ್ದಾರೆ. ಯಾವಾಗ ಈ ಸಜೀವ ಜೀವಂತವಾಗಿರುವಂತಹದ್ದು? ಸತ್ತು ಮಣ್ಣಾದಾಗ ಮಾತ್ರ. ಮೂರನೇದಾಗಿ, ಅಪಾರವಾದಂಥ ನೋವು, ಅಗಲಿಕೆ, ಶೂನ್ಯತ ಭಾವ ಈಗ ನಾವೆಲ್ಲರೂ ಏನನ್ನು ಅನುಭವಿಸುತ್ತೇವೋ ಅದಕ್ಕಿಂತಲೂ ವಿಶೇಷವಾಗಿ ಅವರ ತಂದೆ ತಾಯಿ, ಸಹೋದರ ಸಹೋದರಿ ಅನುಭವಿಸುತ್ತಾರೋ ಆ ಶೂನ್ಯ ಅಗಲಿಕೆಯ ಭಾವದಲ್ಲಿ ಮಾತ್ರ ಕಳೆದ ಐವತ್ತ ಒಂದು ವರ್ಷಗಳ ಅವರು ಕಳೆದಂತಹ ಸವಿಕ್ಷಣಗಳು, ಅವರ ಒಡನಾಟದ ಮಾತುಗಳು, ಅವರ ಭಾವಗಳು, ಅವರು ಮಾಡಿದಂಥ ಸುಕಾರ್ಯಗಳು, ಅವರ ನೋವು ನಲಿವುಗಳನ್ನ ಕಳೆದ ನಾಲ್ಕು ದಿನಗಳಿಂದ ಅವರು ಜೀವಂತವಾಗಿರಿಸಿದ್ದಾರೆ. ಅವರು ಸತ್ತಿಲ್ಲ, ಜೀವಂತವಾಗಿದ್ದಾರೆ. ಪ್ರಿಯರೇ, ಸಜೀವವಾಗಿರುವವರನ್ನ ನಾವು ಯಾಕೆ ಸತ್ತವರ ಮಧ್ಯೆ ಹುಡುಕಬಾರದು? ನಾನು ಆಗ್ಲೇ ಹೇಳಿದ್ದೆ, ಪ್ರೇಷಿತರ ವಿಶ್ವಾಸ ಸಂಗ್ರಹದಲ್ಲಿ ನಾವು ವಿಶ್ವಾಸದಿಂದ ಹೇಳುವಂತ ಮಾತು, ಸಕಲ ಸಂತರ ಅನ್ಯೋನ್ಯತೆಯಲ್ಲಿ ವಿಶ್ವಾಸಿಸುತ್ತೇವೆ. ಏನಿದು ಸಕಲ ಸಂತರ ಅನ್ಯೋನ್ಯತೆ? ಸಂತ ಅಂತೋನಿ, ಮಗ್ದಲದ ಮರಿಯ, ಸಂತ ಪೇತ್ರ, ಸಂತ ಲಾರೆನ್ಸ್ ಘೋಷಿತ ಸಂತರುಗಳ ಸಂಖ್ಯೆ ಮಾತ್ರನಾ? ಇಲ್ಲ. ನವೆಂಬರ್ ಒಂದರ ಸಕಲ ಸಂತರ ಆರಾಧನಾ ವಿಧಿ ನಮಗೆ ಸ್ಪಷ್ಟಪಡಿಸುತ್ತೆ, ಯಾರೆಲ್ಲ ದೀಕ್ಷಾ ಸ್ನಾನ ಪಡೆದು ವಿಶ್ವಾಸದ ಜೀವನವನ್ನ ಜೀವಿಸಿ ಮೃತ ಹೊಂದಿದ್ದಾರೋ ಅವರೆಲ್ಲರೂ ಕೂಡ ಸಕಲ ಸಂತರು. ಅಂದರೆ ನಮ್ಮ ಕುಟುಂಬದಲ್ಲಿ ನಮಗಿಂತ ಮುಂಚೆ ಹೋಗಿರುವ ನಮ್ಮ ತಂದೆ, ನಮ್ಮ ತಾಯಿ, ನಮ್ಮ ಸಹೋದರ, ನಮ್ಮ ಭಾವ, ನಮ್ಮ ಅಕ್ಕ, ನಮ್ಮ ಸಹೋದರಿ, ಇವರೆಲ್ಲರೂ ಕೂಡ ಸಕಲ ಸಂತರ ಸೌಭಾಗ್ಯದಲ್ಲಿ ಒಂದಾಗಿದ್ದಾರೆ. ಸಕಲ ಸಂತರ ಅನ್ಯೋನ್ಯತೆಯಲ್ಲಿ ನಾವು ವಿಶ್ವಾಸಿಸುತ್ತೆಂದರೆ ನಾವು ಹಾಗೂ ಅವರು ನಾವೆಲ್ಲರೂ ಕೂಡ ಒಂದಾಗಿದ್ದೇವೆ. ಅವರೂ ಜೀವಂತವಾಗಿದ್ದಾರೆ, ನಾವೂ ಜೀವಂತವಾಗಿದ್ದಾರೆ. ಒಂದು ವೇಳೆ ಅದು ಇಲ್ಲದಿದ್ದರೆ ನಾವು ಹೇಗೆ ನಮಗಿಂತ ಮುಂಚೆ ಹೋದವರ ಜೊತೆ ಮಾತನಾಡುವುದು, ಅವರ ಜೊತೆ ಪ್ರಾರ್ಥನೆ ಮಾಡುವುದು, ಅವರ ಜೊತೆ ಹೇಗೆ ನಾವು ಪ್ರೀತಿಯನ್ನು ಹಂಚಿಕೊಳ್ಳುವುದು ಅಲ್ವಾ? ಅಂದ್ರೆ ಫಾದರ್ ಅಂತೋನಿ ಪೀಟರ್ ಸಕಲ ಸಂತರ ಅನ್ಯೋನ್ಯತೆಯಲ್ಲಿ ಒಂದಾಗಿದ್ದಾರೆ. ಇನ್ನು ಮುಂದೆ ನಾವು ಅವರ ಜೊತೆ ಈ ರೀತಿಯಾಗಿ ಮಾತನಾಡಬೇಕು. ಹೇಗೆ? ನಾನು ನಿಮ್ಗೆ ಆಗ್ಲೇ ಹೇಳಿದೆ, ಅವರು ಮಾಡಿರುವಂತಹ ಸುಕೃತ್ಯಗಳು, ಅವರು ಜೀವಿಸಿದಂತಹ ಜೀವನದ ರೀತಿ, ಸಾಧಿಸಿದಂತಹ ಸಾಧನೆ, ಅವರ ಆಳವಾದ ವಿಶ್ವಾಸ, ಇವೆಲ್ಲವನ್ನ ನಾವು ಇತರರಲ್ಲಿ ಕಂಡಾಗ, ಆ ಗುಣಗಳನ್ನ ನಮ್ಮ ಸಮುದಾಯದ ಜನರಲ್ಲಿ ಕಂಡಾಗ, ಹಾಗೂ ಅದೇ ಗುಣಗಳನ್ನ ನಮ್ಮಲ್ಲಿ ಅಳವಡಿಸಿಕೊಂಡಾಗ ಫಾದರ್ ಅಂತೋನಿ ಪೀಟರ್ ರಾಜ, ನಮ್ಮ ರಾಜಣ್ಣ ನಮ್ಮ ಹೃದಯದಲ್ಲಿ ಸಜೀವವಾಗಿರುತ್ತಾರೆ. ಮೃತ ಹೊಂದಿದವರ ಸಮಾಧಿಗಳಿಗೆ ನಾವು ಭೇಟಿ ಮಾಡ್ತೀವಿ, ತಪ್ಪಲ್ಲ, ಭೇಟಿ ಮಾಡಲೇಬೇಕು. ಯಾಕಂದ್ರೆ ಆ ಭೇಟಿ ನಮ್ಮ ಹಾಗೂ ಅವರ ನಡುವೆ ಸಂಬಂಧವನ್ನು ಏರ್ಪಡಿಸುತ್ತೆ. ಮಗ್ದಲದ ಮರಿಯಳು ಹಾಗೂ ಉಳಿದವರು ಹೋದ ಹಾಗೆ. ಆದರೆ ಆ ಸಮಾಧಿಗೆ ಭೇಟಿ ಮಾಡಿದಾಗ ಆ ಸಮಾಧಿಯಲ್ಲಿ ಅವರು ಅಲ್ಲಿರೋದಿಲ್ಲ. ಆ ಸಮಾಧಿಯ ಮೇಲೆ ಕುಳಿತುಕೊಳ್ಳುವಂಥವರು ದೇವದೂತರು. ಶಿವಮೊಗ್ಗದಲ್ಲಿ ಈ ಗೋಲ್ಡ್ ಬೆಲ್ ಸ್ಕೂಲ್ನ ಮಾಲಕರಾಗಿರುವಂಥವ್ರು ನನ್ನ ಹತ್ರ ಒಂದ್ಸಲ ಹೇಳ್ತಾರೆ, ಸಿ ಎಸ್ ಐ ಸಭೆಗೆ ಸೇರಿದವರು ಅವರು. ಪ್ರತಿದಿನ ಸಿ ಎಸ್ ಐನ ಆ ಒಂದು ಸಮಾಧಿಗೆ ಅವರು ಹೋಗಿ ಒಂದು ಗಂಟೆ ತನ್ನ ತಂದೆಯ ಸಮಾಧಿ ಬಳಿಗೆ ಕುಳಿತುಕೊಂಡು ಬರುತ್ತಾರೆ ಎಂಬುದಾಗಿ. ನನಗೆ ಆಶ್ಚರ್ಯ ಆಯಿತು. ಪ್ರತಿದಿನ ಎಷ್ಟು ವರ್ಷ ಆಯ್ತು ನಿಮ್ಮ ಅಪ್ಪ ತೀರ್ಕೊಂಡು? ಇಪ್ಪತ್ತು ಇಪ್ಪತ್ತೈದು ವರ್ಷ ಆಯ್ತು. ಪ್ರತಿದಿನ ನಾನು ಕೇಳಿದೆ, ಏನ್ ಮಾಡ್ತೀರಾ ಇಲ್ಲಿ ಹೋಗಿ? ನಿಮ್ಗೆ ಆ ನೋವ, ಆ ನೋವನ್ನ ತಡ್ಕೊಳಕ್ ಆಗ್ತಾ ಇಲ್ವಾ? ಅವ್ರು ಮೃತ ಹೊಂದಿದ್ದಾರೆ ಅಂತ ತಿಳ್ಕೊಂಡು ಆ ನೋವನ್ನ ತಡ್ಕೊಳಕ್ ಆಗ್ತಾ ಇಲ್ವಾ? ಅವ್ರು ಹೇಳಿದ ಮಾತು, ಇಲ್ಲ ಇಲ್ಲ ಇಲ್ಲ, ನಾನಲ್ಲಿ ಹೋದಾಗ ಖಂಡಿತವಾಗಿ ಆ ಸಮಾಧಿಯ ಒಳಗೆ ಅವರು ಇಲ್ಲ ಅಂತ ನನಗೆ ಗೊತ್ತಿದೆ. ಆದ್ರೆ ಆ ಸಮಾಧಿಯ ಬಳಿ ಕುಳಿತುಕೊಂಡಾಗ ಅವರು ಜೀವಂತವಾಗಿದ್ದಾರೆ. ಅವರು ನನ್ನ ಜೊತೆಗಿರುವಾಗ ಯಾವ ರೀತಿಯ ಬಾಂಧವ್ಯವಿತ್ತು, ಯಾವ ರೀತಿಯ ಪ್ರೀತಿ ಇತ್ತು, ಅವರು ನನ್ನನ್ನು ಹೇಗೆ ಕೈ ಹಿಡಿದು ಮುನ್ನಡೆಸುತ್ತಿದ್ದರು, ನನಗೆ ಹೇಗೆ ಗೈಡ್ ಮಾಡ್ತಾ ಇದ್ರು, ಎಲ್ಲವೂ ಕೂಡ ನನ್ನ ಮನಸ್ಸಿಗೆ ಬರುತ್ತದೆ. ಮಾತ್ರವಲ್ಲ, ಇವತ್ತಿನ ದಿನವೂ ಕೂಡ ಅನುದಿನವೂ ಕೂಡ ಅವರು ಮುನ್ನಡೆಸುತ್ತಾರೆ. ಆ ಒಂದು ನೋವು ನನಗೆ ಬರುವುದಿಲ್ಲ. ಅವರು ಸಜೀವವಾಗಿ ಜೀವಂತವಾಗಿ ನನ್ನನ್ನು ಮುನ್ನಡೆಸುತ್ತಾರೆ. ನನಗೆ ಅನುದಿನವೂ ಬೇಕಾದಂತಹ ಶಕ್ತಿಯನ್ನ ಅವರು ಕೊಡುತ್ತಾರೆ. ಸಜೀವವಾಗಿರುವವರನ್ನ ಸತ್ತವರ ಮಧ್ಯೆ ನಾವು ಯಾಕೆ ಹುಡುಕಬೇಕು? ಇದನ್ನು ಇನ್ನೂ ಕೂಡ ನಮ್ಮ ಬದುಕಿಗೆ ನಾವು ಅಳವಡಿಸಿ ಹೇಳುವುದಾದರೆ, ಉದಾಹರಣೆಗೆ ನನ್ನದೇ ಬದುಕನ್ನು ನಾನು ಹೇಳುವುದಾದರೆ, ಸಾವಿರದ ಒಂಬೈನೂರ ತೊಂಬತ್ತ ಏಳರಲ್ಲಿ ನಾನು ಸೆಮಿನರ್ಲಿ ಓದಬೇಕಾದ್ರೆ ನಮ್ಮಪ್ಪ ತೀರ್ಕೊಂಡ್ರು ಅಚಾನಕ್ಕಾಗಿ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನಮ್ಮ ಅಮ್ಮ ತೀರ್ಕೊಂಡ್ರು. ಎರಡ್ ಸಾವಿರದ ಇಪ್ಪತ್ತ ಒಂದು ಕೋವಿಡ್ ಸಂದರ್ಭದಲ್ಲಿ ನನ್ನ ಎರಡನೇ ಅಮ್ಮ ಅಂತ ನಾನು ಅನ್ಸ್ಕೊಂಡಂತ ನನ್ನ ದೊಡ್ಡ ಅಕ್ಕ ತೀರ್ಕೊಂಡ್ರು. ಇವತ್ತಿಗೂ ಕೂಡ ನಾನು ಊರಿಗೆ ಹೋದಾಗ ನಮ್ಮ ಅಪ್ಪ ಅಮ್ಮನ ಸಮಾಧಿ ಹಾಗೂ ನನ್ನ ಅಕ್ಕನ ಸಮಾಧಿಗೆ ಭೇಟಿ ನೀಡುತ್ತೇನೆ, ಪ್ರಾರ್ಥಿಸುತ್ತೇನೆ. ಕಾರಣ, ಅವರು ಅಲ್ಲಿ ಮಲಗಿದ್ದಾರೆ ಎಂಬುದಾಗಿ ಅರ್ಥ ಅಲ್ಲ. ನಾನು ಅಲ್ಲಿ ಹೋದಾಗ ನನಗಾಗುವಂತಹ ಅನುಭವ ಅನುಭವ ಹಾಗೂ ಅನುಭೂತಿಯೇ ಬೇರೆ. ವಿಶೇಷವಾಗಿ ನನ್ನ ಅಪ್ಪ ಅಮ್ಮ ಹಾಗೂ ನನ್ನ ಅಕ್ಕ ಇನ್ನೂ ಕೂಡ ನನ್ನೊಂದಿಗೆ ಸಜೀವವಾಗಿದ್ದಾರೆ, ಜೀವಂತವಾಗಿರುತ್ತಾರೆ ಎಂಬಂತ ವಿಶ್ವಾಸ. ಅದರಲ್ಲಿ ಕೂಡ ನಮ್ಮ ಅಪ್ಪನ ವಿಶೇಷ ಗುಣ ವಿಶ್ವಾಸ. ಅವರಿಗೆ ಬಲಿಪೂಜೆಯಲ್ಲಿ ವಿಶ್ವಾಸ. ನಾವು ಸಣ್ಣದಿರುವಾಗ ಅವ್ರು ಹೇಳ್ತಾ ಇದ್ರು, ಎಂಥದೇ ಕಷ್ಟ ಇರಲಿ ಮಗ, ಎಂಥದೇ ತೊಂದರೆ ಇರಲಿ, ಇದು ನನ್ನ ಶರೀರ ಹಾಗೂ ಇದು ನನ್ನ ರಕ್ತ ಎಂಬುದಾಗಿ ಗುರುಗಳು ಆ ರೊಟ್ಟಿ ಹಾಗೂ ರಸಗಳನ್ನ ಮೇಲೆತ್ತುವಾಗ ನೀನು ಕೂಡ ಕಣ್ಣೆತ್ತಿ ನೋಡಿ ಅದನ್ನ ಪ್ರಾರ್ಥಿಸು, ನಿನ್ನ ಪ್ರಾರ್ಥನೆ ಫಲಿಸಿಯೇ ಫಲಿಸುತ್ತೆ ಎನ್ನುವಂತಹ ಆ ಮಾತುಗಳು ನನ್ನ ಕಿವಿಯಲ್ಲಿ ಯಾವಾಗಲೂ ಕೂಡ ರಿಂಗಣಿಸುತ್ತಿರುತ್ತವೆ. ಅನುದಿನವೂ ಕೂಡ ಬಲಿಪೂಜೆಯನ್ನು ಅರ್ಪಿಸುವಾಗ ಆ ರೊಟ್ಟಿ ಹಾಗೂ ರಸವನ್ನು ನಾನು ಏರುವ ಏರಿಸುವಾಗ ನನ್ನ ತಂದೆ ಸಜೀವವಾಗಿರುವುದನ್ನ, ಜೀವಂತವಾಗಿರುವುದನ್ನ ನಾನು ಕಾಣುತ್ತೇನೆ. ನನ್ನ ತಾಯಿ ಮುಗ್ಧೆ, ಆದರೆ ಕಪಟವಿಲ್ಲದ ಬದುಕು, ಇದ್ದುದನ್ನ ಇದ್ದ ಹಾಗೆ ಹೇಳುವಂತದ್ದು, ಹೃದಯದಲ್ಲಿ ಯಾವುದೇ ಕಲ್ಮಶವನ್ನು ಇಟ್ಟು ಬದುಕಿದಂತ ತಾಯಿ ಅಲ್ಲ. ಆ ಗುಣ ನನಗೂ ಕೂಡ. ಯಾವುದನ್ನು ಕೂಡ ಮುಚ್ಚುಮರೆ ಇಲ್ಲದೆ ನಿರ್ಭೀತಿಯಿಂದ ಹೇಳುವಂಥದ್ದು, ಯಾರ ಬಗ್ಗೆಯೂ ಕೂಡ ಹೃದಯದಲ್ಲಿ ಅಸಹ್ಯ ಭಾವನೆಯನ್ನು ಇಟ್ಟುಕೊಳ್ಳದೆ ಎಲ್ಲರನ್ನ ನಿರ್ಭೀತಿಯಿಂದ ಪ್ರೀತಿಯಿಂದ ಮಾತನಾಡುವಂತಹ ಆ ಗುಣ, ಅದನ್ನ ಮಾಡಿದಾಗ ನನ್ನ ತಾಯಿ ಸಜೀವವಾಗಿದ್ದಾಳೆ. ನನ್ನ ಅಕ್ಕ ಆತಿಥ್ಯ, ಎಲ್ಲರೂ ಬೇಕು. ಆಕೆ ಇದ್ದ ಕಡೆ ನಗು ನಗು ನಗು, ಆಕೆ ಇದ್ದ ಕಡೆ ಊಟ ಊಟ ಊಟ, ಆಕೆ ಇದ್ದ ಕಡೆ ಕುಟುಂಬ ಕುಟುಂಬ ಕುಟುಂಬ. ಆಕೆಯ ಮನೆಯಲ್ಲಿ ಪ್ರತಿದಿನ ಹತ್ತು ಹದಿನೈದು ಮಂದಿ ಒಟ್ಟು ಸೇರ್ತಿದ್ವಿ ನಾವು.
ನನ್ನ ಬಳಿಗೆ ಬರುವವರಿಗೆ ಆತಿಥ್ಯ ಕೊಡುವಂಥದ್ದು, ಪ್ರೀತಿಸುವಂತಹದ್ದು, ಅವರ ಜೊತೆ ಮಾನವೀಯವಾಗಿ ಇರುವಂತಹದ್ದನ್ನ ನನಗೆ ಮಾಡಲು ಕಲಿಸಿದ್ದೇ ಅವರು. ಅದನ್ನು ಜೀವಿಸಿದಾಗ ನನ್ನ ಅಕ್ಕ ಸಜೀವವಾಗಿದ್ದಾರೆ ಎನ್ನುವಂತಹ ಭಾವ. ಫಾದರ್ ಅಂತೋನಿ ಪೀಟರ್ ಇವತ್ತು ನಮ್ಮ ನಡುವೆ ಇಲ್ಲ ಇರಬಹುದು, ಆದರೆ ಅವರು ಸಜೀವವಾಗಿದ್ದಾರೆ. ಯಾಕೆ ಹೇಳಿ? ಅವರ ಕೆಲವು ಗುಣಗಳು ನಾನು ಕಂಡಂತೆ, ನಾವು ಸೆಮಿನರಿಯಲ್ಲಿ ಆರಂಭದಿಂದಲೂ ಕೂಡ ಸಹಪಾಠಿಗಳು. ನನಗಿಂತ ಎರಡು ವರ್ಷ ಅವರು ಸೆಮಿನರಿಯಲ್ಲಿ ವಯಸ್ಸಿನಲ್ಲಿ ಒಂದೇ ಆಗಿದ್ರು ಕೂಡ ಕಿರಿಯರಾಗಿದ್ರು. ತನಗೆ ಏನಾದರೂ ಬೇಕು ಎಂಬುದಾಗ ಅವರು ಮಾಡುವಂಥದ್ದು ಪ್ರಾರ್ಥನೆ ಹಾಗೂ ಉಪವಾಸ ಹಾಗೂ ದೇಹ ದಂಡನೆ. ಆ ಸಮಯದಿಂದಲೇ ಅವರು ನಾನು ಗುರು ಆಗಬೇಕು, ಗುರುವಾಗಿ ಒಳ್ಳೆಯ ಗುರು ಆಗಬೇಕು ಎಂಬುದಾಗಿ ನಿರ್ಧಾರ ಮಾಡಿ ನಾನ್ ವೆಜ್ ಅನ್ನ ಸಂಪೂರ್ಣವಾಗಿ ಬಿಟ್ಟು, ನಾನ್ ವೆಜ್ ಅಂದ್ರೆ ತುಂಬಾ ಇಷ್ಟ ಅವರಿಗೆ. ಹನ್ನೆರಡು ವರ್ಷದ ಬದುಕಿನಲ್ಲೂ ನಾನು ನೋಡಿದೆ, ಒಂದು ತುಂಡು ಕೂಡ ನಾನ್ ವೆಜ್ ಅನ್ನ ತಿನ್ನದೆ ಬರೀ ವೆಜ್ ಅನ್ನ ತಿಂದು ತಮ್ಮ ಗುರು ಜೀವನಕ್ಕೆ ಸಿದ್ಧತೆಯನ್ನ ಮಾಡಿದಂತಹ ಪ್ರಾರ್ಥನಾ ಜೀವಿ. ಮೂರ್ನಾಲ್ಕು ತಿಂಗಳ ಹಿಂದೆ ಶಿಕಾರಿಪುರದಲ್ಲಿ ಅವರು ತಲೆ ತಿರುಗಿ ಬಿದ್ದಾಗ ನಮಗೆ ನಂತರ ಗೊತ್ತಾಯಿತು ಅವರು ಉಪವಾಸ ಮಾಡ್ತಾ ಇದ್ರು ಎಂಬುದಾಗಿ. ತನಗೇನಾದರೂ ಉಪಕಾರಗಳು ಬೇಕು, ತಾನು ಅಂದುಕೊಂಡಿದ್ದು ಸಾಧಿಸಬೇಕಂದ್ರೆ ಅವರಲ್ಲಿದ್ದಂತಹ ಅಸ್ತ್ರ ಉಪವಾಸ, ಉಪವಾಸ, ಪ್ರಾರ್ಥನೆ. ಉಪವಾಸ ಹಾಗೂ ಪ್ರಾರ್ಥನೆ ಹಾಗೂ ಈ ಒಂದು ದೇಹ ದಂಡನೆಯ ಮೂಲಕ ನಾವು ಸ್ವರ್ಗ ಲೋಕವನ್ನ ನಾವು ದಾಳಿ ಇಟ್ಟಾಗ ನಮಗೆ ಬೇಕಾದಂತಹ ವರದಾನಗಳು ಲಭಿಸುತ್ತವೆ. ಅದನ್ನ ಮಾಡಿದಾಗ ಫಾದರ್ ಅಂತೋನಿ ಪೀಟರ್ ನಮ್ಮ ಮಧ್ಯೆ ಸಜೀವವಾಗಿರುತ್ತಾರೆ. ಧರ್ಮಸಭೆಯೊಂದಿಗೆ ಅವರಿಗಿದ್ದಂತಹ ಬದ್ಧತೆ, ಎಷ್ಟೇ ಸಮಸ್ಯೆಗಳಿರಲಿ, ಧರ್ಮ ಕೇಂದ್ರಗಳಲ್ಲಿ ಗೊಂದಲಗಳಿರಲಿ, ಜಗಳಗಳಿರಲಿ, ಕಚ್ಚಾಟಗಳಿರಲಿ, ಧರ್ಮಸಭೆಯೊಂದಿಗೆ ಧರ್ಮಾಧಿಕಾರಿಯೊಂದಿಗೆ ವಿಧೇಯತೆ, ಬದ್ಧತೆ, ಎದುರು ಮಾತನಾಡಿದಂತಹ ವ್ಯಕ್ತಿ ಅಲ್ಲ. ಮಾತ್ರವಲ್ಲ, ಇತ್ತೀಚೆಗೆ ಕೆಲವು ಘಟನೆಗಳು ಆದಾಗಲೂ ಕೂಡ ಅವರು ಮಾತನಾಡಿದ್ದುಂಟು, ಇದೆಲ್ಲ ಯಾಕೆ ಬೇಕು, ನಮ್ಮ ಧರ್ಮಸಭೆಗೆ ತೊಂದರೆ ಆಗ್ತಾ ಇದೆ ಅಲ್ಲ ಅನ್ನುವಂಥ ಕಾಳಜಿಯನ್ನ, ನೋವನ್ನ ಅವರು ಹಂಚಿಕೊಳ್ತಾ ಇದ್ರು. ನಮ್ಮ ನಡುವೆ ಎಂಥದೇ ಭಿನ್ನಾಭಿಪ್ರಾಯಗಳಿರಲಿ, ಗೊಂದಲಗಳಿರಲಿ, ನಾವೆಲ್ಲರೂ ಕೂಡ ಮನುಷ್ಯರು, ನ್ಯೂನತೆಗಳು ನಮ್ಮಲ್ಲಿವೆ. ನಾವು ಯಾರು ಕೂಡ ಪರ್ಫೆಕ್ಟ್ ಅಲ್ಲ. ಪರ್ಫೆಕ್ಟ್ ಇರುವಂಥದ್ದು ಈ ದೇವಾಲಯದ ಕಲ್ಲುಗಳು ಮಾತ್ರ. ಯಾಕಂದ್ರೆ ಕಲ್ಲುಗಳನ್ನ ಕೆತ್ತಿ ಕೆತ್ತಿ ನಾವು ಪರ್ಫೆಕ್ಟ್ ಮಾಡ್ಬೋದು. ಮಾನವ ಸ್ವಭಾವವನ್ನು ನಾವು ಪರ್ಫೆಕ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ಖಂಡಿತವಾಗಿ ಕೂಡ ನಮ್ಮೆಲ್ಲರಲ್ಲಿ ಕೂಡ ಅಪವ್ಯಯಗಳು, ನಮ್ಮಲ್ಲೆಲ್ಲರಲ್ಲಿ ಕೂಡ ಶೋಧನೆಗಳು ಇವೆ.
ಆದರೆ ಧರ್ಮ ಸಭೆಯ ವಿರುದ್ಧ ನಾವು ಹೋಗದಿರೋಣ, ಧರ್ಮಾಧಿಕಾರಿಗಳ ವಿರುದ್ಧ ಹೋಗದಿರೋಣ. ಹಾಗೆ ಮಾಡಿದಾಗ ಫಾದರ್ ಅಂತೋನಿ ಪೀಟರ್ ನಮ್ಮ ನಡುವೆ ಜೀವಂತವಾಗಿರುತ್ತಾರೆ, ಸಜೀವವಾಗಿರುತ್ತಾರೆ. ಯಾಕಂದ್ರೆ ಅವರು ಜೀವಿಸಿದ ರೀತಿ ಅದು, ಅವರ ಮಾನವೀಯ ಮೌಲ್ಯಗಳು. ಎಡಿಸಿ ನಾಗರಾಜ್ ಇಲ್ಲಿ ಕೂತ್ಕೊಂಡಿದ್ದಾರೆ, ನಾಗರಾಜ್ ಅಲ್ಲ ಸರ್, ನಾಗೇಂದ್ರ ಅವರು ಯಾವಾಗಲೂ ಹೇಳ್ತಾ ಇದ್ರು, ಅವರೊಬ್ಬ ಅನ್ಯ ಧರ್ಮೀಯ ಹಿಂದೂ ಬಾಂಧವ, ಬಹಳ ಆಪ್ತರಾಗಿದ್ರು. ಪೂಜೆಗಿಂತ ಮುಂಚೆನೂ ಕೂಡ ಧರ್ಮಾಧ್ಯಕ್ಷರ ಹತ್ರ ಬಂದು ಯಾವ ರೀತಿ ನಾನೊಬ್ಬ ಹಿಂದೂ ಆಗಿದ್ರು ಕೂಡ ಎಷ್ಟೊಂದು ಪ್ರೀತಿಯಿಂದ ನನ್ನನ್ನು ಕಾಣ್ತಾ ಇದ್ರು ಎಂಬುದಾಗಿ ಕಣ್ಣೀರು ಹಾಕ್ತಾ ಇದ್ರು. ನಾನು ನೋಡಿದ್ದೇನೆ, ಎಷ್ಟು ಹಿಂದೂ ಸಹೋದರ ಸಹೋದರಿಯರ ಜೊತೆಗೆ, ಮುಸ್ಲಿಂ ಬಾಂಧವರ ಜೊತೆಗೆ, ಕೇವಲ ಕ್ರೈಸ್ತ ಬಾಂಧವರೊಂದಿಗೆ ಮಾತ್ರವಲ್ಲ, ಎಲ್ಲರನ್ನ ಪ್ರೀತಿ ವಿಶ್ವಾಸದಲ್ಲಿ ನಡೆಸಿಕೊಂಡು ಹೋಗುತ್ತಿದ್ದಂತಹ ಫಾದರ್ ಅಂತೋನಿ ರಾಜ್. ನಮ್ಮ ನಡುವೆ ಭಾಷೆ, ಕುಲ, ಜಾತಿ, ಧರ್ಮ ಭೇದಗಳಿರಬಹುದು. ನಾವೆಲ್ಲರೂ ಕೂಡ ಆ ದೇವರ ಮಕ್ಕಳು ಎನ್ನುವಂತಹ ಭಾವ, ಆ ಭಾವವನ್ನ ನಾವು ರೂಪಿಸಿಕೊಂಡು ಬದುಕಿದಾಗ ನಮ್ಮ ಫಾದರ್ ಅಂತೋನಿ ಪೀಟರ್ ನಮ್ಮ ನಡುವೆ ಸಜೀವರಾಗಿದ್ದಾರೆ. ಅವರ ಆತಿಥ್ಯ, ಹಾಸ್ಪಿಟಾಲಿಟಿ. ನಿನ್ನೆ ದುಬೈಯಿಂದ ಒಬ್ಬ ಖ್ಯಾತ ಉದ್ಯಮಿ ನನಗೆ ಮೆಸೇಜ್ ಮಾಡ್ತಾರೆ ಮಧ್ಯಾಹ್ನ. ಅವರು ಯಾರನ್ನು ಕೂಡ ವಿಶೇಷವಾಗಿ ಗುರುಗಳನ್ನ ಅಪ್ರಿಷಿಯೇಟ್ ಮಾಡಿದ್ದು ನಾನು ಕೇಳಿಲ್ಲ, ಹೆಸರು ಬೇಡ. ಅವ್ರು ನನಗೆ ಮೆಸೇಜ್ ಮಾಡ್ತಾರೆ, ಫಾದರ್ ಎರಡು ವರ್ಷದ ಹಿಂದೆ ನನ್ನ ಇನ್ನೊಬ್ಬ ಫ್ರೆಂಡ್ ಜೊತೆ ನಾನು ದುಬೈಯಿಂದ ಬಂದಿದ್ದೆ ಊರಿಗೆ, ನಾನು ಹರಿಹರಕ್ಕೆ ಹೋಗಿದ್ದೆ. ನನಗೆ ಅವ್ರು ಯಾರಂತ ಗೊತ್ತಿಲ್ಲ, ಅವರಿಗೂ ನಾನು ಯಾರಂತ ಗೊತ್ತಿಲ್ಲ. ಆದರೆ ಆ ದಿವಸ ನನಗೆ ಫೋರ್ಸ್ ಮಾಡಿ ಮಧ್ಯಾಹ್ನ ಅವರ ಟೇಬಲ್ನಲ್ಲೇ ಕೂರಿಸಿ ಭೋಜನ ಕೊಡಿಸಿ ನನಗೆ ನೀಡಿದಂಥ ಆತಿಥ್ಯ ನೋಡಿದಾಗ ನನಗೆ ಇವತ್ತಿಗೂ ಕೂಡ ಕಣ್ಣಂಚಿನಲ್ಲಿ ನೀರು ಬರುತ್ತೆ. ಹರಿಹರಕ್ಕೆ ಹೋದವರ ಅನುಭವ ಅದು. ಯಾರನ್ನು ಕೂಡ ಬರಿಗೈಯಲ್ಲಿ ಅವರು ಕಳುಹಿಸಿದವರಲ್ಲ, ಆತಿಥ್ಯಕ್ಕೆ ಅವರು ಪ್ರಖ್ಯಾತರು. ನಮ್ಮ ಬಳಿಗೆ ಬರುವವರನ್ನ ನಮ್ಮಲ್ಲಿ ಕೊಡ್ಲಿಕ್ಕೆ ತುಂಬಾ ದುಡ್ಡು ಇಲ್ಲದೆ ಇರಬಹುದು, ಆದರೆ ನಮ್ಮಲ್ಲಿ ಸಮಯ ಇದೆ, ಒಳ್ಳೆಯ ಮಾತಿದೆ, ಒಂದು ನಗು ಇದೆ, ಅದನ್ನ ನಾವು ನೀಡೋಣ. ಆ ಆತಿಥ್ಯವನ್ನ ನೀಡಿದಾಗ ಫಾದರ್ ಅಂತೋನಿ ಪೀಟರ್ ನಮ್ಮ ನಡುವೆ ಸಜೀವರಾಗಿದ್ದಾರೆ. ಬಡವರ ಮೇಲಿನ ಪ್ರೀತಿ. ಎರಡ್ ಸಾವಿರದ ನಾಲ್ಕರಲ್ಲಿ ಅವರಿಗೆ ಗುರು ದೀಕ್ಷೆ, ಹಿರಿಯೂರಿನಲ್ಲಿ ಅವರಿದ್ರು. ಆಗಲೇ ಅತೀವವಾದಂತಹ ಕಾಳಜಿ. ಹರಿಶ್ಚಂದ್ರ ಘಾಟ್ ಎನ್ನುವಂತಹ ಒಂದು ಕಾಲೋನಿಯಲ್ಲಿ ತಮ್ಮ ಸ್ವಂತ ಖರ್ಚಿನಲ್ಲಿ ಹಾಗೂ ಧರ್ಮಕ್ಷೇತ್ರದ ಸಹಾಯದಿಂದ ಆ ಸಮಯದಲ್ಲಿ ಗುರು ಆದಂತಹ ಆರಂಭದ ವರ್ಷದಲ್ಲಿಯೇ ಸುಸಜ್ಜಿತವಾದಂತಹ ಟ್ಯಾರೆಸ್ ಮನೆಗಳನ್ನು ಕಟ್ಟಿ ಬಡವರಿಗೆ ನೀಡಿದಂತಹ ಮಾತು. ತದನಂತರ ನಾನು ಎಸ್ ಎಂ ಎಸ್ ಎಸ್ ನ ನಿರ್ದೇಶಕನಾಗಿದ್ದಾಗ ಸ್ವಲ್ಪ ಅದಕ್ಕೆ ಫೈನಲ್ ಟಚ್ ಕೊಡುವಾಗ ಅವರು ನನ್ನ ಹತ್ರ ಬಂದು ಹೇಳಿದ್ರು, ಏನಾದ್ರೂ ಇದ್ರೆ ಸಹಾಯ ಮಾಡಿ ಎಂಬುದಾಗಿ. ಪಾಪ ನಾನು ಹೋಗಿ ಆ ಮನೆಗಳನ್ನ ನೋಡಿದೆ, ಇಷ್ಟಷ್ಟು ಒಳ್ಳೆ ಮನೆಗಳನ್ನ ನೀವು ಕಟ್ಟಿದ್ದೀರಲ್ಲ, ಹೌದು, ಬಡವರು ಕೂಡ ಘನತೆಯ ಬದುಕನ್ನ ಬದುಕಬೇಕು ಎಂಬಂತಹ ಆ ಒಂದು ಕಾರಣದಿಂದ ಇಂತಹ ಮನೆಗಳನ್ನ ನಾವು ಕಟ್ಟಿದ್ದೀವಿ ಎನ್ನುವಂತಹ ಆ ಮಾತು.
ಅಪಾರವಾದಂಥ ಪ್ರೀತಿ. ಹರಿಹರಕ್ಕೆ, ಶಿಕಾರಿಪುರಕ್ಕೆ ನಾವು ಹೋದಾಗ, ನಿನ್ನೆ ಬಿಷಪ್ ಅವರು ಹೇಳ್ತಾ ಇದ್ರು ತಮ್ಮ ಬರವಣಿಗೆಯಲ್ಲಿ, ಶಿಕಾರಿಪುರ ಬೋರ್ಡಿಂಗ್ ಹೋದಾಗ ಮೂವತ್ತ ಎರಡು ಮಕ್ಕಳಿಗಿದ್ರು, ಅದೊಂದು ಅನಾಥಾಶ್ರಮ ಥರ ಇರೋ, ಈಗ ಎಪ್ಪತ್ತೆರಡು ಮಕ್ಕಳಾಗಿದ್ದಾರೆ ಎಂಬುದಾಗಿ ಆ ಬಡವರನ್ನ ಸೆಳೆಯುವಂಥದ್ದು. ಮೊನ್ನೆ ಮಾರ್ಚುರಿಗೆ ನೋಡಿದಾಗ ನಾನಲ್ಲಿ ಯಾರೋ ಹಿಂದೂ ಸಹೋದರಿಯಲ್ಲಿ ಬಂದಿದ್ರು, ಅವರು ಕಾ ಓಡೋಡಿ ಬಂದಿದ್ರು. ಅಯ್ಯೋ, ಎಷ್ಟು ನಮ್ಮ ನಾವು ಹಿಂದೂ ಮಕ್ಕಳು ಎಷ್ಟೊಂದು ಪ್ರೀತಿಯಿಂದ ನಮ್ಮ ಮಕ್ಕಳನ್ನು ಅವರು ನೋಡ್ತಾ ಇದ್ದಾರೆ, ಇನ್ನು ಏನೋ ನಮ್ಮ ಮಕ್ಕಳಿಗೆ ಗತಿ ಏನು ಎಂಬುದಾಗಿ ಅವರಲ್ಲಿ ಕಣ್ಣೀರಾಗ್ತಾ ಇದ್ರು. ಬಡವರ ಮೇಲಿನ ಪ್ರೀತಿ, ಕಾಳಜಿ, ಒಂದು ವೇಳೆ ನಾವು ಅದನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಾಗ ಫಾದರ್ ಅಂತೋನಿ ಪೀಟರ್ ನಮ್ಮಲ್ಲಿ ಇರುತ್ತಾರೆ. ಸಜೀವವಾಗಿರುವವರನ್ನ ಸತ್ತವರ ಮಧ್ಯೆ ಹುಡುಕಬೇಡಿ, ಅವರು ಸತ್ತಿಲ್ಲ. ಅವರ ಮೌಲ್ಯಗಳ ಮೂಲಕ, ಅವರ ಜೀವನದ ಮೂಲಕ, ಅವರ ಜೀವನದ ಸಾಧನೆಯ ಮೂಲಕ, ಅವರ ಜೀವನದಲ್ಲಿ ತೋರಿಸಿದಂತಹ ಆದರ್ಶಗಳ ಮೂಲಕ, ಪ್ರೀತಿಯ ಮೂಲಕ ಅವರು ಸಜೀವವಾಗಿದ್ದಾರೆ. ಈ ಮರಣ ದೇಹಾಂತ್ಯ ಒಂದು ಪ್ರಕ್ರಿಯೆ ಮಾತ್ರ, ಪ್ರತಿಯೊಬ್ಬರೂ ಕೂಡ ಅದನ್ನ ಅನುಭವಿಸಲೇಬೇಕು. ಖ್ಯಾತ ಪತ್ರಕರ್ತೆ ಗೌರಿ ಲಂಕೇಶ್ ಅಕಾಲಿಕವಾಗಿ ಮರಣ ಹೊಂದಿದಾಗ ತದನಂತರ ಒಂದೆರಡು ತಿಂಗಳುಗಳಲ್ಲಿ ಅವರಿಗೆ ನುಡಿ ನಮನ ಕಾರ್ಯಕ್ರಮ ಏರ್ಪಡಿಸಲಾಯಿತು. ಆಗ ಭಾರತದ ಪ್ರಖ್ಯಾತ ಹೋರಾಟಗಾರ ಕನ್ನಯ್ಯ ಕುಮಾರ್ ಹೇಳಿದಂತಹ ಮಾತು, ಗೌರಿ ಸತ್ತಿಲ್ಲ, ಅವರನ್ನ ನಾವು ಬಿತ್ತನೆ ಮಾಡಿದ್ದೇವೆ. ಫಾದರ್ ಅಂತೋಣಿ ರಾಜ್ ಸತ್ತಿಲ್ಲ, ಅವರನ್ನ ನಾವು ಬಿತ್ತನೆ ಮಾಡಿದ್ದೇವೆ. ಬಿತ್ತನೆ ಮಾಡಿದಂತಹ ಬೀಜ ಮೊಳಕೆ ಹಿಡಿದು ಹೆಮ್ಮರವಾಗಿ ಬೆಳೆದು ಸಾವಿರಾರು ಪ್ರಾಣಿ ಪಕ್ಷಿಗಳಿಗೆ ಆಹಾರವನ್ನ ನೀಡುತ್ತದೆ. ಫಾದರ್ ಅಂತೋಣಿ ರಾಜ್, ನಮ್ಮ ರಾಜ್ ಅವರು ಸತ್ತಿಲ್ಲ, ಬಿತ್ತನೆ ಮಾಡಿದ್ದೇವೆ. ಗೋಧಿಯ ಕಾಳು ಭೂಮಿಯಲ್ಲಿ ಸಮೃದ್ಧವಾಗಿ ಫಲ ಕೊಡಬೇಕಾದರೆ ಅದು ಬಿತ್ತಲ್ಪಡಬೇಕು, ಕೊಳೆಯಲ್ಪಡಬೇಕು, ಆಗ ಮಾತ್ರವ ಸಮೃದ್ಧಿಯಾದ ಫಲ. ಅಂತೋಣಿ ರಾಜ್ ಮೊದಲು ಏಕ ವ್ಯಕ್ತಿಯಲ್ಲಿ ಜೀವವಾಗಿದ್ದರು. ಇಂದು ನೆರೆದಿರುವಂಥ ಸಾವಿರಾರು ಜನರು, ಲಕ್ಷಾಂತರ ಜನರು ಆನ್ಲೈನಲ್ಲಿ ನೋಡ್ತಾ ಇದ್ದಾರೆ. ಅವರೆಲ್ಲರ ಹೃದಯಗಳಲ್ಲಿ ಸಜೀವವಾಗಿದ್ದಾರೆ. ನಾನೇ ಪುನರುತ್ಥಾನ, ನಾನೇ ಜೀವ, ನನ್ನಲ್ಲಿ ವಿಶ್ವಾಸವಿಡುವವರು ಸಾವಿಗೀಡಾದರೂ ಜೀವಿಸುವವರು ಜೀವಿಸುತ್ತಿದ್ದಾರೆ. ಪ್ರಭು ಕ್ರಿಸ್ತರು ನಮ್ಮೆಲ್ಲರನ್ನ ಹರಸಲಿ. ನಾವು ದುಃಖಿಸದಿರೋಣ, ಸಂಭ್ರಮಿಸೋದಿ ಸಂಭ್ರಮಿಸೋಣ. ಅವರು ಕಳೆದಂಥ ಈ ಜೀವಂತ ಕ್ಷಣಗಳಿಗಾಗಿ, ಅವರ ಜೊತೆ ನಾವು ಕಳೆದಂಥ, ನಮಗೊಬ್ಬ ಸಹೋದರ, ಒಬ್ಬ ಗುರು, ಒಬ್ಬ ಅಣ್ಣ, ಒಬ್ಬ ಅಕ್ಕ, ಒಬ್ಬ ಮಗನಾಗಿ ಅವರನ್ನ ನೀಡಿದ್ದಕ್ಕಾಗಿ, ಅವರ ಜೊತೆ ಬದುಕಲು ಬೇಕಾದಂಥ ಅವಕಾಶವನ್ನು ನೀಡಿದ್ದಕ್ಕಾಗಿ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸಿ, ನಾವು ಸಜೀವವರನ್ನ ಸತ್ತವರ ಮಧ್ಯೆ ಹುಡುಕದಿರದೆ ಸಜೀವವರನ್ನ, ಜೀವದಲ್ಲಿರುವವರನ್ನ ನಮ್ಮ ಹೃದಯದಲ್ಲಿರಿಸೋಣ. ಆಮೇನ್.